ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ನಲವತ್ತೊಂಬತ್ತು. ಶರ್ವ ತನ್ನ ಪಾಡಿಗೆ ಫ್ರೆಶ್ ಅಪ್ ಆಗಿ ಬಟ್ಟೆ ಬದಲಿಸಿ ತನ್ನಮ್ಮ ಕೊಟ್ಟ ಕಾಫಿ ಕುಡಿದು ಆಫೀಸ್ ಕೆಲಸ ಮಾಡೋಕೆ ಅಂತ ಸ್ಟಡಿ ರೂಮಿಗೆ ಹೋದರೆ ರಾತ್ರಿ ಊಟದ ಸಮಯಕ್ಕೆ ಬಂದಿದ್ದ. ಆಗಲೂ ಮನೆಯಲ್ಲಿ ಶಾರ್ವರಿ ಕಾಣಿಸ್ಲಿಲ್ಲ. ಈಗ ಅದನ್ನು ನಾನು ಕೇಳಿದ್ರೆ ನಿನ್ನ ಹೆಂಡತಿ ಬಗ್ಗೆ ನಿಂಗೆ ಗೊತ್ತಿಲ್ವಾ ಅಂತ ಕೇಳ್ತಾರೆ ಅಂತ ಅಂದ್ಕೊಂಡೋನು ಅವಳ ಬಗ್ಗೆ ಮಾತಾಡದೆ ತನ್ನ ಪಾಡಿಗೆ ಊಟ ಮುಗಿಸ್ಕೊಂಡು ತನ್ನ ರೂಮನ್ನು ಸೇರಿದ. ರೂಮಿಗೆ ಬಂದ ಶರ್ವ ತನ್ನ ಮತ್ತು ಸಂಪತ್ ನಡುವೆ ಆದ ಮಾತುಕತೆಗಳನ್ನು ನೆನಪು ಮಾಡಿಕೊಂಡ. ಇಬ್ಬರು ಕಾಫಿ ಶಾಪ್ ಒಂದರಲ್ಲಿ ಮೀಟ್ ಮಾಡಿದರು. ಏನು ಸಂಪತ್, ನನ್ನ ತಂಗಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಳಾ ಅಂತ ಕೇಳ್ದ ಶರ್ವ. ಹ್ಞೂ ಕಣೋ, ಮಾಡ್ತಾರೆ, ಹೇಳ್ಕೊಟ್ರೆ ಬೇಗನೆ ಕಲ್ತ್ಕೋತಾಳೆ ಅಂತ ಅಂದ ಸಂಪತ್. ಸರಿ, ಈಗ ಮೀಟ್ ಮಾಡೋಕೆ ಕರೆದಿದ್ದ ಕಾರಣ ಏನು ಹೇಳು ಅಂತ ಕೇಳ್ದ ಸಂಪತ್. ಮಗ, ನಾನು ನಿಂಗೇನೋ ಹೇಳ್ತೀನಿ, ತಪ್ಪು ತಿಳ್ಕೊಳ್ಳಲ್ಲ ತಾನೇ ಅಂದಾಗ, ಅದೇನು ಹೇಳೋ ಶರ್ವ, ನಿನ್ನ ಬಗ್ಗೆ ನಾನು ಯಾಕೆ ತಪ್ಪು ತಿಳ್ಕೊಳ್ಳಿ ಹೇಳ್ದ ಸಂಪತ್. ಅದು ನಾನು ಅಬ್ರಾಡಿಂದ ಓದನ್ನು ಮುಗಿಸಿ ಚಿಕ್ಕಪ್ಪನ ಕಂಪನಿಯಲ್ಲಿ ಟ್ರೈನಿಂಗನ್ನು ತಗೊಂಡು ಬಂದಾಗ ಲಚ್ಚಿ ಆಗಿನ್ನೂ ಲಾ ಮುಗಿಸಿದ್ಲು ತಾನೇ, ನೆನಪಿದೆಯಾ ಅಂದಾಗ, ಹಾಂ ಹೌದು ನೆನಪಿದೆ ಅಂತಂದ ಸಂಪತ್ ಯೋಚನೆ ಮಾಡ್ತಾ. ಅದು ಲಚ್ಚಿ ಈ ಮೊದಲು ಅವಳು ಡಿವೋರ್ಸ್ ಕೇಸ್ಗಳ ಬಗ್ಗೆ ಹೇಳ್ತಾ ಇದ್ದ ಮಾತುಗಳು ನನ್ನ ಮನಸ್ಸನ್ನು ಆಳವಾಗಿ ಹೊಕ್ಕಿದೆ ಕಣು. ಎಷ್ಟೇ ಪ್ರಯತ್ನ ಪಟ್ಟರೂ ನನಗೆ ಅದನ್ನು ಮರೆಯೋಕೆ ಸಾಧ್ಯನೇ ಆಗ್ತಾ ಇಲ್ಲ. ಶಾರ್ವರಿ ಅವರನ್ನು ಮೊದಲ ಬಾರಿಗೆ ಸೃಜನ್ ಮನೆಗೆ ನೋಡೋಕೆ ಅಂತ ಹೋದಾಗಲೇ ಅವರಿಗೂ ಕೂಡ ಹೇಳಿದ್ದೆ, ನನ್ನಿಂದ ಗಂಡನಾಗಿ ಮಾಡಬೇಕಾಗಿರೋ ಕರ್ತವ್ಯ ಅಥವಾ ದಾಂಪತ್ಯದ ಸುಖ ಏನನ್ನು ನೀವು ನಿರೀಕ್ಷಿಸುವಂತಿಲ್ಲ ಅಂತ. ಇಂಡೈರೆಕ್ಟಾಗಿ ಈ ಮದುವೆ ಸಾಧ್ಯ ಇಲ್ಲ ಅಂತ ಹೇಳೋಕೆ ಕೂಡ ಹೇಳಿದ್ದೆ. ಆದರೆ ಅವರು ಹಾಗೆ ಮಾಡದೆ ಮದುವೆಗೆ ಒಪ್ಪಿಗೆ ಅಂತ ಹೇಳಿದರು. ಸಿರಿ ಮದುವೆ ಸಮಯದಲ್ಲಿ ನನ್ನ ಅಮ್ಮನ ಬಳಿ ಬಂದು ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳೋಕೆ ಹೋದವರನ್ನು ತಡೆದಿದ್ದು ನಾನೇ. ಆಗ ಶಾರ್ವರಿಯವರು ಹೇಳಿದರು, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ತಪ್ಪನ್ನೆಲ್ಲ ನನ್ನ ಮೇಲೆ ಹಾಕ್ಕೊಂಡು ಈ ಮದುವೆನ ನಿಲ್ಲಿಸ್ತೀನಿ ಅಂತ. ಆದರೆ ನನಗೆ ಯಾಕೋ ಅವರ ಮಾತುಗಳು ರುಚಿಸ್ಲಿಲ್ಲ. ಅದಕ್ಕೆ ಮದುವೆ ನಿಲ್ಲಿಸಿದ್ರೆ ಪರಿಣಾಮ ಸರಿ ಇರೋದಿಲ್ಲ ಅಂತ ವಾರ್ನಿಂಗ್ ಕೊಟ್ಟಿದ್ದೆ. ಅದಾದ ನಂತರ ನಮ್ಮ ಮದುವೆ ಆಯಿತು. ಬಟ್ ಈಗಲೂ ನನಗೆ ಅವರನ್ನು ಹೆಂಡತಿಯಾಗಿ ನೋಡೋಕೆ ಆಗ್ತಾ ಇಲ್ಲ. ಒಂದೇ ರೂಮಲ್ಲಿ ಇದ್ದು ಅಪರಿಚಿತರಂತೆ ಇದ್ದೀವಿ. ಆದರೆ ಈಗ ಕಳೆದ ಎರಡು ದಿನಗಳಿಂದ ನಾನು ಮಲಗಿದ ನಂತರ ಲೇಟಾಗಿ ಮನೆಗೆ ಬಂದು ಮಲಗ್ತಾರೆ ಶಾರ್ವರಿ.
ಬೆಳಗ್ಗೆ ನಾನು ಎದ್ದೇಳುವ ಮೊದಲೇ ಎದ್ದು ನಾನು ಆಫೀಸ್ಗೆ ಹೋಗುವ ಮೊದಲೇ ಆಸ್ಪತ್ರೆಗೆ ಹೋಗಿರ್ತಾರೆ. ಒಂದೇ ಮನೆಯಲ್ಲಿ ಒಂದೇ ರೂಮಲ್ಲೇ ಇದ್ದರೂ ಇಬ್ಬರ ಮುಖ ಒಬ್ಬರು ನೋಡದೆ ಎರಡು ದಿನಗಳೇ ಆಗಿದೆ ಕಣೋ. ಮನೆಗೆ ಹೋಗೋಕೆ ಯಾಕೋ ತುಂಬಾ ಹಿಂಸೆ ಅನಿಸುತ್ತೆ ಸಂಪತ್. ಅವರು ಇದ್ದಾರೆ ಅಂತಾನೋ ಅಥವಾ ಇಲ್ಲ ಅಂತಾನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮದುವೆ ಆದಾಗಿನಿಂದ ಬರೀ ಎರಡೇ ದಿನಕ್ಕೆ ನನ್ನ ಜೀವನ ಅಲ್ಲೋಲ ಕಲ್ಲೋಲ ಆದ ಹಾಗೆ ಫೀಲ್ ಆಗ್ತಾ ಇದೆ ಕಣೋ. ಅದ್ರ ಮಧ್ಯೆ ನನ್ನನ್ನು ಸೆಡ್ಯೂಸ್ ಮಾಡೋಕೆ, ನನ್ನ ಗಮನವನ್ನು ಸೆಳ್ಕೊಳ್ಳೋಕೆ ಬೆಳಗ್ಗೆ ನಾನು ಸ್ನಾನಕ್ಕೆ ಹೋದಾಗ ಬಟ್ಟೆನ ಬೆಡ್ ಮೇಲೆ ರೆಡಿ ಮಾಡಿಟ್ಟು ಹೋಗ್ತಾರೆ. ಅವರು ಇಟ್ಟು ಹೋದ ಬಟ್ಟೆನೇ ನಾನು ಹಾಕ್ಕೋಬೇಕಾ? ಎಲ್ಲ ಹುಡುಗಿರು ಬರೀ ದುಡ್ಡಿಗಷ್ಟೇ ಕಣೋ ನಮ್ಮನ್ನು ಆಕರ್ಷಣೆಗೆ ಬೀಳೋ ಹಾಗೆ ಮಾಡೋದು. ಅವರ ಈ ಚೀಪ್ ಕೆಲಸಗಳೇ ನನಗೆ ಕೋಪ ಬರ್ಸುತ್ತೆ ಸಂಪತ್ ಅಂತ ತನ್ನ ಮಾತನ್ನು ಮುಗಿಸಿ ಕಾಫಿಯನ್ನು ಹೀರುತ್ತಾ ಕೂತ ಶರ್ವ. ಅವನ ಮಾತನ್ನು ಕೇಳಿಸ್ಕೊಂಡ ಸಂಪತ್ಗೆ ಲಚ್ಚಿ ಹೇಳಿದ ಕೆಲವೊಂದು ಮಾತುಗಳು ಇವನ ಮನಸ್ಸು ಮುಟ್ಟಿದೆ. ಅದಕ್ಕೆ ಹೆಂಡತಿನ ಒಪ್ಕೊಳ್ಳೋಕೆ ತಯಾರಾಗಿಲ್ಲ ಶರ್ವ ಅಂತ ಅಂದ್ಕೊಂಡ. ಆದರೆ ಲಚ್ಚಿ ಯಾವ ಹೆಣ್ಣು ಗಂಡಿನಿಂದ ನೊಂದಿರ್ತಾಳೋ ಅಂಥವರ ಬಗ್ಗೆನೂ ಹೇಳಿದ್ಲಲ್ಲ, ಅದೆಲ್ಲ ಇವನ್ ತಲೆಗೆ ಹೋಗಿಲ್ವಾ ಅಂತ ಅಂದ್ಕೊಂಡು ಅದನ್ನೇ ಕೇಳ್ದ ಕೂಡ. ಆದರೆ ಎಲ್ಲ ಗಂಡಸರು ಹಾಗೆ ಇರೋದಿಲ್ಲ ಅಲ್ವೇನೋ? ನನ್ನ ಅಪ್ಪನ ಹಾಗೂ ಇರ್ತಾರೆ ಅಷ್ಟೇ. ಯಾಕೆ ನಿನ್ನಪ್ಪ ವೈಭವ್ ಅಂಕಲ್, ಸೌರಭ್ ಅಂಕಲ್ ಇಲ್ವಾ ಕೇಳ್ದ Sharva. Exactly you are right Sharva. ಅದೇ ರೀತಿ ಶಾರ್ವರಿ ಅವರು ಕೂಡ ನಿನ್ನ ಅಮ್ಮನ ಹಾಗೆ, ನನ್ನ ಅಮ್ಮನ ಹಾಗೆ, ಕಾವ್ಯ ಆಂಟಿ ಅಥವಾ ಸನ್ನಿಧಿ ಆಂಟಿ ಇದ್ದಾಗೂ ಇರ್ಬೋದಲ್ವಾ? ನಾವ್ಯಾಕೆ ಎಲ್ಲ ಹುಡುಗಿರನ್ನ ಒಂದೇ ತಟ್ಟೆಲಿ ಹಾಕಿ ತೂಗಬೇಕು? ಪ್ರತಿಯೊಂದು ಹೆಣ್ಣಿಗೂ ಅವಳದೇ ಆದ ಬೆಲೆ ಇರುತ್ತಲ್ವಾ ಅಂತ ಅಂದ. ಆದರೆ ಅವ್ರ ಬಗ್ಗೆ ಸರಿಯಾಗಿ ತಿಳ್ಕೊಳ್ದೆ ನಿನ್ನದೇ ಮಾತುಗಳು, ನಿನ್ನದೇ ಯೋಚನೆ ಸರಿ ಅನ್ನೋ ನಿರ್ಧಾರಕ್ಕೆ ಬರೋದು ತಪ್ಪು ಶರ್ವ. ಶಾರ್ವರಿ ಅವರು ಡಾಕ್ಟರ್ ಕಣೋ, ಅವರಿಗೆ ತಿಂಗಳಿಗೆ ಏನಿಲ್ಲ ಅಂದರೂ ಲಕ್ಷಗಟ್ಟಲೆ ಸಂಬಳ ಬರುತ್ತೆ. ದುಡ್ಡಿಗೋಸ್ಕರನೇ ನಿನ್ನನ್ನು ಮದುವೆ ಆಗೋದೇ ಆಗಿದ್ರೆ ಮನೆಯಲ್ಲೇ ಇದ್ಕೊಂಡು ಅವರಿಗೆ ಬೇಕಾದ ಖರ್ಚಿನ ಹಣವನ್ನು ನಿನ್ನ ಹತ್ರ ಕೇಳಿ ಪಡ್ಕೋತಾ ಇದ್ರು ತಾನೇ. ಹಾಗೇನಾದರೂ ಅವರು ಇವತ್ತಿನವರೆಗೂ ಮಾಡಿದಾರಾ ಅಂತಂದಾಗ ಇಲ್ಲ ಅನ್ನೋ ಥರ ತಲೆ ಅಡ್ಡಡ್ಡ ಆಡಿಸ್ತಾ ಶರ್ವ. ನನ್ನ ಬಳಿ ಒಂದು ರೂಪಾಯಿನೂ ಕೇಳಿಲ್ಲ ಕಣೋ ಅಂತಂದ Sharva. Then no doubt about Sharvari. ಅವರು ನಿನ್ನನ್ನು ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇರೋದಕ್ಕೆ ನೀನು ಅದೇನೇನೋ ಹುಚ್ಚುಚ್ಚು ಮಾತುಗಳನ್ನು ಹೇಳ್ದಾಗ್ಲೂ ನಿನ್ನನ್ನು ಮದುವೆ ಆಗೋಕೆ ಒಪ್ಪಿರೋದು ಕಣೋ. Don't judge a book by its cover. ಹಾಗೆ ಶಾರ್ವರಿ ಅವರಿಗೆ ನೀನೇನು ಸ್ಥಾನ ಕೊಡೋದಿಲ್ಲ ಅಂತಂದ್ರೂ ಕೂಡ ಮದುವೆ ಆಗಿದ್ದಾರೆ ಅಂತಂದರೆ ನಿನ್ನ ಬಳಿ ಇರೋ ಹಣಕ್ಕಾಗಿ ಅಲ್ಲ, ನಿನ್ನ ಮೇಲಿರೋ ಪ್ರೀತಿಗಾಗಿ. ಒಂದು ಚಾನ್ಸ್ ಕೊಟ್ಟು ನೋಡು ಈ ಮದುವೆಗೆ.
ಅದಕ್ಕಿಂತ ಮೊದಲು ನೀವಿಬ್ಬರು ಒಂದೊಳ್ಳೆ ಗೆಳತಿಯರಾಗಿ ಇರಿ, ಅವಳನ್ನು ಗೆಳತಿಯಾಗಿ ಸ್ವೀಕರಿಸು ಅಂದಾಗ ಶರ್ವ ಕೂಡ ಸಂಪತ್ನ ಮಾತಿಗೆ ಒಪ್ಕೊಂಡು ಮನೆಗೆ ಬಂದೋನು ಇಷ್ಟನ್ನ ನೆನಪು ಮಾಡಿಕೊಂಡು ಶಾರ್ವರಿ ಬಳಿ ಹೇಗೆ ತನ್ನ ಸ್ನೇಹದ ಹಸ್ತ ಚಾಚೋದು ಅಂತ ಯೋಚನೆ ಮಾಡ್ತಾ ಇದ್ದ. ಸಂಜೆ ಆದರೂ ಸಿರಿ ಕಡೆಯಿಂದ ಒಂದು ಕಾಲ್ ಅಥವಾ ಒಂದು ಮೆಸೇಜ್ ಬಾರದೇ ಇದ್ದಿದ್ದನ್ನು ಕಂಡ ಸೃಜನ್ ಕೋಪ ಉಕ್ಕಿ ಹರಿತಾ ಇತ್ತು. ಅದನ್ನೆಲ್ಲ ತನ್ನ ಸ್ಟಾಫ್ ಬಳಿ ತೋರಿಸ್ಕೊಳ್ಳೋಕೂ ಆಗದೆ ಕೋಪ ಹೊರ ಹಾಕುವ ದಾರಿ ಕಾಣದೆ ತನ್ನದೇ ಆಫೀಸಿನ ಕ್ಯಾಬಿನ್ನಲ್ಲಿದ್ದ ಪ್ರೈವೇಟ್ ರೂಮಿಗೆ ಬಂದೋನು ಬಟ್ಟೆಯನ್ನು ಕಳಚಿ ವಾಶ್ರೂಮ್ ಹೊಕ್ಕೋನು ತಣ್ಣನೆಯ ನೀರಿಗೆ ಮೈಯೊಡ್ಡಿ ನಿಂತಿದ್ದ. ಕಾಲ್ ಮಾಡಿದ್ರೂ ಪಿಕ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡಿದ್ರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸಿರಿ, ಬೇಕು ಅಂತ ಆಟ ಆಡಿಸ್ತಾ ಇದೆಯೋ ಅಥವಾ ನಿಜವಾಗ್ಲೂ ನಿನಗೆ ನನ್ನ ಹುಟ್ಟಿದ ಹಬ್ಬ ನೆನಪಿಲ್ವೋ ಗೊತ್ತಿಲ್ಲ, ಆದರೆ ಬೆಳಗ್ಗೆಯಿಂದ ನನಗೆ ತುಂಬಾ ಆಟ ಆಡಿಸಿದ್ಯಾ ಸಿರಿ ಅಂತ ತನ್ನ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡ ನಂತರ ಬೇರೆ ಬಟ್ಟೆಯನ್ನು ಹಾಕ್ದೋನು ತನ್ನ ಪಿ ಎಗೆ ಹೇಳಿ ಬ್ಲ್ಯಾಕ್ ಕಾಫಿ ತರಿಸ್ಕೊಂಡು ಕುಡ್ದ. ಸಂಜೆ ಎಂದಿನ ಸಮಯಕ್ಕೆ ಮನೆಗೆ ಬಂದ ಸೃಜನ್. ಬಂದೋನೆ ಮಾ ಸಿರಿಯಲ್ಲಿ ಅಂತ ಕೇಳ್ದ. ಅವಳಿನ್ನೂ ಮನೆಗೆ ಬಂದಿಲ್ಲ ಸೃಜ, ಯಾಕೆ ನೀನು ಅವಳ ಬೊಟಿಕ್ ಬಳಿ ಹೋಗ್ಲಿಲ್ವಾ ಅಂದಾಗ, ಬೆಳಗ್ಗೆಯಿಂದ ಕಾಲ್ ಮೆಸೇಜ್ ಯಾವುದಕ್ಕೂ ರಿಪ್ಲೈ ಮಾಡಿಲ್ಲ ಅಮ್ಮ, ಅದಕ್ಕೆ ಕೋಪ ಬಂದಿದೆ ನಂಗೆ ಅವಳ ಮೇಲೆ ಅಂದಾಗ ಸಣ್ಣಗೆ ನಕ್ಕ ಸನ್ನಿಧಿ, ಸರಿ ಸರಿ ಈಗ ಅವಳು ಬರ್ತಾಳೆ, ಅಷ್ಟರಲ್ಲಿ ನೀನು ಹೋಗಿ ಸ್ನಾನ ಮಾಡಿ ಬೇರೆ ಬಟ್ಟೆ ಹಾಕೋ, ಬರ್ತಡೆಗೆ ಸಿರಿ ಮನೆಯವರು ಬರ್ತಾರೆ ಅಂದಾಗ, ಅವಳೇ ವಿಶ್ ಮಾಡಿಲ್ಲ, ಇನ್ನು ಈ ಸೆಲೆಬ್ರೇಷನ್ ಬೇರೆ ಬೇಕಾ ಅಂತ ಅಂದ್ಕೊಂಡು ಗೊಣಗುತ್ತಲೇ ರೂಮಿಗೆ ಹೋದೋನು ಸ್ನಾನಕ್ಕೆ ಹೋದ. ಸೃಜನ್ ಅವನ ರೂಮಿಗೆ ಹೋದ ನಂತರ ಅಡುಗೆ ಮನೆಯಲ್ಲಿ ಬಚ್ಚಿಟ್ಕೊಂಡಿದ್ದ ಸಿರಿ ಹೊರಗಡೆ ಬಂದು, ಅತ್ತೆ ನಿಜಕ್ಕೂ ಸುಜಿಗೆ ತುಂಬಾ ಕೋಪ ಬಂದಿದೆ ಅಂತ ಅನಿಸುತ್ತೆ ನನ್ನ ಮೇಲೆ ಅಂದಾಗ, ನಿನ್ನ ಮೇಲೆ ಅಷ್ಟೆಲ್ಲ ಕೋಪ ಮಾಡಿಕೊಂಡು ತುಂಬ ಹೊತ್ತು ಅದನ್ನು ಸಾಧಿಸೋಕ್ಕಾಗೋದಿಲ್ಲ ಅವನಿಂದ ಅಂತ ಅಂದರು. ಸದ್ಯ ಅಷ್ಟಾದರೆ ಸಾಕು ಅಂತ ಅಂದ್ಕೊಂಡು ವಾಪಸ್ ರೂಮಿಗೆ ಬಂದವಳು ಅದೇನನ್ನೋ ಮಾಡಿ ಮುಗಿಸಿ ಮತ್ತೆ ಅಲ್ಲಿಂದ ಪರಾರಿಯಾಗಿದ್ಲು. ಸ್ನಾನ ಮುಗಿಸಿ ಬಂದ ಸೃಜನ್ ಬೆಡ್ ಕಡೆ ನೋಡಿದಾಗ ಅಲ್ಲಿ ಬಟ್ಟೆಯ ಕವರ್ ಇತ್ತು. ಅದನ್ನು ಕಂಡು ಕೈ ಎತ್ಕೊಂಡ. ಡಿಯರ್ ಹಬಿ, ಪ್ಲೀಸ್ ಈ ಬಟ್ಟೆನ ಹಾಕೊಂಡು ಕೆಳಗಡೆ ಬನ್ನಿ ಅಂತ ಬರೆದಿತ್ತು. ಈಗ ಸೃಜನ್ಗೆ ತನ್ನ ಹೆಂಡತಿ ಮೇಲಿನ ಕೋಪವೆಲ್ಲ ಬಿಟ್ಟು ಹೋಗಿತ್ತು. ಸರ್ಪ್ರೈಸ್ ಕೊಡೋಕೆ ಬೆಳಗ್ಗೆಯಿಂದ ಕಣ್ಣಿಗೆ ಬೀಳದೆ ಓಡಾಡಿದಾಳೆ ಅಂತ ಅಂದ್ಕೊಂಡು ಖುಷಿಯಾದ. ಬೇಗ ಬೇಗ ಅವಳಿಟ್ಟ ಬಟ್ಟೆಯನ್ನು ಹಾಕ್ಕೊಂಡು ಹೇರ್ ಜೆಲ್ ಹಾಕಿ ಹೇರನ್ನು ಸೆಟ್ ಮಾಡಿದವನು ಪರ್ಫ್ಯೂಮ್ ಹಾಕ್ಕೊಂಡು ಕೆಳಗಡೆ ಬಂದಾಗ ಇಡೀ ಮನೆ ಕತ್ತಲಾಗಿತ್ತು.
ಸಿರಿ, ಮಾಮ್, ಡ್ಯಾಡ್ ಅಂತ ಕೂಗುತ್ತಾ ಬಂದೋನು ತಡವರಿಸಿ ಸ್ವಿಚ್ ಅದುಮಿದಾಗ ಮನೆಯ ಎಲ್ಲ ಸದಸ್ಯರು ಒಟ್ಟಿಗೆ ಹ್ಯಾಪಿ ಬರ್ತ್ಡೇ ಸೃಜನ್ ಅಂತ ಜೋರಾಗಿ ಕೂಗಿದ್ರು. ದುಷ್ಯಂತ್ ಕುಟುಂಬ, ಲಚ್ಚಿ, ರಮಣ್, ಸನ್ನಿಧಿ, ವೈಭವ್ ಇದ್ರು. ತನ್ನವಳು ಕಾಣದೇ ಇದ್ದಾಗ ಅದ್ಯಾಕೋ ಅವನಿಗೆ ಅಳುವೆ ಬಂದಂತೆ ಆಗ್ತಿತ್ತು. ಮುಖ ಸಪ್ಪೆ ಮಾಡಿಕೊಂಡ್ರು ಹುಸಿ ನಗುತ್ತಾ thanks ಎಲ್ಲರಿಗೂ ಅಂತ ಹೇಳ್ದೋನು ಹಿರಿಯರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡ. ಆದರೆ ಮನಸ್ಸಲ್ಲಿ ನನ್ನಿಂದ ಆಗ್ತಾ ಇಲ್ಲ ಸಿರಿ ನಿನ್ನನ್ನು ನೋಡದೆ ಇರೋಕೆ, ಪ್ಲೀಸ್ ಬೇಗ ಕಣ್ಮುಂದೆ ಬಾರೆ ಅಂತ ಅಂದ್ಕೋತಾ ಇದ್ದ. ಸುಜಿ ಅಂತ ಧ್ವನಿ ಬಂದ ಕಡೆಗೆ ನೋಡಿದ ಸೃಜನ ಹೃದಯದ ಬಡಿತ ಒಂದು ಕ್ಷಣ ನಿಂತಿತು. ಕ್ಯಾರೆಟ್ ಬಣ್ಣದ ಶಿಫಾನ್ ಸೀರೆಯಲ್ಲಿ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು ಸಿರಿ. ಕೇಕನ್ನು ಟೇಬಲ್ ಮೇಲೆ ಇಟ್ಟೋಳು ಹ್ಯಾಪಿ ಬರ್ತ್ಡೇ ಸುಜಿ ಅಂದಾಗ ಓಡಿ ಹೋದೋನು ಅವಳನ್ನು ಗಟ್ಟಿಯಾಗಿ ತಬ್ಬಿ ಅಳೋಕೆ ಶುರು ಮಾಡ್ದ. ಅಲ್ಲಿದ್ದವರಿಗೆಲ್ಲ ಗಾಬರಿಯಾಗಿತ್ತು, ಯಾಕೆ ಸೃಜನ್ ಅಳ್ತಾ ಇದ್ದಾನೆ ಅಂತ. ಸುಜಿ ಅಂತ ಅವನನ್ನು ತುಸು ಹಿಂದೆ ಸರಿಸಿದ ಸಿರಿ ಅವನ ಕಣ್ಣೀರನ್ನು ಒರೆಸ್ತಾ, ತುಂಬ ಕಾಡಿಸ್ಬಿಟ್ಟೆ ಅಲ್ವಾ ಸುಜಿ, ಸಾರಿ ಅಂದಾಗ ಅವಳನ್ನು ಮತ್ತೆ ಗಟ್ಟಿಯಾಗಿ ತಪ್ಕೊಂಡ ಸೃಜನ್, ಇನ್ಮುಂದೆ ಪ್ಲೀಸ್ ಈ ಥರ ಎಲ್ಲ ಮಾಡಬೇಡ ಸಿರಿ, ಬೆಳಗ್ಗೆಯಿಂದ ನಿನ್ನ ಮುಖ ನೋಡದೆ ನಿನ್ನ ಧ್ವನಿ ಕೇಳದೆ ಹುಚ್ಚ ಹಾಕೋದೊಂದೇ ಬಾಕಿ ಅಂದಾಗ ಸಿರಿಗೆ ತಾನು ಹಾಗೆ ಮಾಡಬಾರ್ದಿತ್ತು ಅಂತ ಅನಿಸಿ ಕಣ್ ತುಂಬಿಕೊಂಡೋಳು ಸಾರಿ ಸುಜಿ ಅಂತ ಅಂದ್ಲು. ಅವರಿಬ್ಬರ ಅನ್ಯೋನ್ಯತೆಯನ್ನು ಕಂಡ ಮನೆಯವರಿಗೆಲ್ಲ ಅವರಿಬ್ಬರ ಜೋಡಿ ದೇವರೇ ಮಾಡಿರೋ ಜೋಡಿ ಅಂತ ಅನಿಸಿದ್ದಂತೂ ಸುಳ್ಳಲ್ಲ. ಕಥೆ ಮುಂದುವರಿಯುತ್ತೆ, ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.